Pratidina Devara Vakya.
ಜ್ಞಾನೋಕ್ತಿಗಳು 27ನೇ ಅಧ್ಯಾಯ 18ನೆಯ ವಾಕ್ಯ. ಅಂಜೂರದ ಮರವನ್ನು ಕಾಯುವವನು ಅದರ ಫಲವನ್ನು ತಿನ್ನುವನು, ಯಜಮಾನನ ಮಾತಿಗೆ ಕಾಯುವವನು ಮಾನವನ್ನನುಭವಿಸುವನು. ಈ ವಾಕ್ಯದಲ್ಲಿ ಕಾಯುವುದರ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅಂಜೂರದ ಮರವನ್ನು ಕಾಯುವವನು ಅದರ ಫಲವನ್ನು ತಿನ್ನುವನು, ಯಜಮಾನನ ಮಾತಿಗೆ ಕಾಯುವವನು ಮಾನವನ್ನನುಭವಿಸುವನು ಎಂಬುದಾಗಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಅಂದ್ರೆ ಒಂದು ಮರದ ಹಣ್ಣನ್ನು ತಿನ್ನಬೇಕು ಅಂದರೆ, ಅದರ ಪ್ರತಿಫಲವನ್ನು ಅನುಭವಿಸಬೇಕು ಅಂದರೆ ಅದನ್ನು ಕಾಯಬೇಕು. ಯಾವುದೇ ಕೇಡುಗಳು ಅದಕ್ಕೆ ಬರದೇ ಇರುವಂತೆ, ಕಳ್ಳರದಕ್ಕೆ ಕೈ ಹಾಕದೇ ಇರುವಂತೆ, ಅದನ್ನು ನಾಶ ಮಾಡದೇ ಇರುವಂತೆ ಆ ಮರವನ್ನು ಕಾಯುವಂಥವನು ಅದರ ಫಲವನ್ನು ತಿನ್ನುವಂತ ಭಾಗ್ಯವನ್ನು ಪಡೆದುಕೊಳ್ಳುತ್ತಾನೆ. ಅದೇ ಪ್ರಕಾರವಾಗಿ ಯಜಮಾನನ ಮಾತಿಗೆ ಕಾಯುವವನು ಮಾನವನ್ನನುಭವಿಸುತ್ತಾನೆ. ಯಜಮಾನನಿಗೆ ಆಳೆಂಬುದಾಗಿ ಹೇಳುವಾಗ ಯಜಮಾನನ ಉದ್ದೇಶ, ಯಜಮಾನನ ಆಗ್ರಹ, ಯಜಮಾನನ ಬಯಕೆಗಳೇನಿದೆಯೋ ಅದನ್ನು ನೆರವೇರಿಸುವುದಕ್ಕೆ ಅವನು ಆಳಾಗಿದ್ದಾನೆ. ಆದ್ದರಿಂದ ಯಜಮಾನನ ಮಾತನ್ನು ಕೇಳಿ ಆತನು ಹೇಳುವುದನ್ನು ಗಮನಿಸಿ ಆತನು ಬಯಸುವ ಹಾಗೆ ಒಂದು ವಿಷಯವನ್ನ ಮಾಡುವಾಗ ಖಂಡಿತವಾಗಿ ಅವನಿಗೆ ಮಾನ ಎಂಬುವಂಥದ್ದು ಸಿಗುತ್ತದೆ. ಇಷ್ಟ ಬಂದ ಹಾಗೆ ಮಾಡಿ, ಇಷ್ಟ ಬಂದ ಕಾರ್ಯಗಳನ್ನು ನೆರವೇರಿಸಿ ಯಜಮಾನನು ಬಯಸುವಾಗ, ಆಗ್ರಹಿಸುವಾಗ ಕಣ್ಣಿಗೆ ಕಾಣದೆ ಹೋಗಿ, ಲಭ್ಯವಿಲ್ಲದೆ ಹೋಗಿ ನಂತರ ಮಾನ ಬೇಕು, ಗೌರವ ಬೇಕು, ಗಣನೆಗೆ ಬರಬೇಕು, ಆಶೀರ್ವಾದಗಳನ್ನು ಹೊಂದಬೇಕು ಅಂದರೆ ಅದು ಎಂದಿಗೂ ಕೂಡ ಸಾಧ್ಯವಿಲ್ಲ. ಯಜಮಾನನಿಗೆ ಲಭ್ಯವಿರಬೇಕು. ಯಜಮಾನನೊಂದನ್ನ ಹೇಳುವಾಗ ಅದನ್ನು ಕೇಳಿ ಅವನ ಹೃದಯವನ್ನು ಸಂತೋಷಪಡಿಸುವಂತೆ ಕಾರ್ಯಗಳನ್ನು ನೆರವೇರಿಸಬೇಕು. ಆಗಲೇ ಮಾನ ಎಂಬುವಂಥದ್ದು ಸಿಗುವಂಥದ್ದು, ಜೊತೆಗೆ ಆಶೀರ್ವಾದ, ಅಭಿವೃದ್ಧಿಗಳು ಕೂಡ ಉಂಟಾಗುತ್ತವೆ. ಇದೇ ಪ್ರಕಾರವಾಗಿ ದೇವರ ಮುಂದೆ ಕೂಡ ಆತನಿಗೆ ಆಳುಗಳಾಗಿ, ಆತನಿಗೆ ಸೇವಕರಾಗಿರುವಂಥ ನಮ್ಮ ಜೀವಿತದಲ್ಲಿ ಆತನ ಮಾತುಗಳಿಗೋಸ್ಕರ ಕಾದಿದ್ದು ದೇವರ ಆಗ್ರಹಗಳನ್ನ, ದೇವರ ವಿಷಯಗಳನ್ನ ಅರಿತುಕೊಂಡು ಅದನ್ನ ನೆರವೇರಿಸುವುದಕ್ಕಾಗಿ ನಮ್ಮ ಜೀವಿತವನ್ನ ಸಮರ್ಪಿಸುವಾಗ ನಿಶ್ಚಯವಾಗಿ ದೇವರು ಅದರಲ್ಲಿ ಸಂತೋಷವನ್ನ ಪಟ್ಟು ವಿಶೇಷ ಮಾನ ಗೌರವಗಳಿಂದ ಜೀವಿತಗಳನ್ನು ಅಲಂಕರಿಸುತ್ತಾರೆ. ಈ ದಿವಸಗಳಲ್ಲಿ ಅನೇಕರಿಗೆ ದೇವರು ಹೇಳುವಂತ ಮಾತಿನ ಅವಶ್ಯಕತೆ ಇಲ್ಲ. ತಾವೇ ಯೋಚನೆ ಮಾಡುತ್ತಾರೆ, ತಾವೇ ಎಲ್ಲವನ್ನ ಮಾಡುತ್ತಾರೆ, ದೇವರಿಗದು ಸಂತೋಷವಾಗಿದೆ ಎಂಬುದಾಗಿ ಅವರೇ ಹೇಳಿಕೊಳ್ಳುತ್ತಾರೆ. ಎಲ್ಲವೂ ಕೂಡ ಅವರ ತೀರ್ಮಾನವೇ. ದೇವರದಲ್ಲಿ ಬರೀ ಹೆಸರೇ ಹೊರತು ಬೇರೆ ಏನೂ ಕೂಡ ಇಲ್ಲ. ಈ ರೀತಿಯಾಗಿ ಮಾಡುವಂಥದ್ದು ದೇವರಿಗೆ ಇಷ್ಟವಿಲ್ಲದೆ ಇರುವಂತಹ ಕಾರ್ಯ ಮಾತ್ರವಲ್ಲ, ದೇವರ ಕೋಪಕ್ಕೆ ಕೂಡ ಕೆಲವೊಮ್ಮೆ ಅದು ಆಹ್ವಾನವಾಗಿ ಬಿಡುತ್ತದೆ. ಆದ್ದರಿಂದ ಎಚ್ಚರಿಕೆಯಾಗಿರಿ. ನಾವು ದೇವರ ಮಕ್ಕಳಾಗಿರಬಹುದು, ದೇವರ ಸೇವಕರಾಗಿರಬಹುದು, ಏನೇ ಆಗಿದ್ದರೂ ಕೂಡ ಆತನ ಹೃದಯಕ್ಕೆ ಸಂತೋಷವನ್ನುಂಟು ಮಾಡುವುದೇ ನಮ್ಮ ಜೀವಿತದ ಉದ್ದೇಶವಾಗಿರಬೇಕು ಎಂಬುದನ್ನು ಅರಿತು ಆತನ ಮಾತಿಗೋಸ್ಕರ ಕಾದಿದ್ದು ಆತನ ಹೃದಯದ ಆಗ್ರಹ ಏನಿದೆ ಎಂಬುದನ್ನು ಅರಿಯುವುದಕ್ಕೆ ನಮ್ಮನ್ನು ಸಮರ್ಪಿಸಿ ಅದನ್ನು ತಿಳಿದು ಅದನ್ನು ನೆರವೇರಿಸುವಾಗ ನಿಶ್ಚಯವಾಗಿ ದೇವರಿಂದ ಬರುವಂಥ ಮಾನ ಗೌರವಗಳು, ಆಶೀರ್ವಾದ, ಅಭಿವೃದ್ಧಿಗಳು ಜೀವಿತದಲ್ಲಿ ಉಂಟಾಗುತ್ತದೆ ಎಂಬುದನ್ನು ತಿಳಿದು ಆತನ ಮಾತುಗಳನ್ನು ಕೇಳುವುದಕ್ಕೆ ಕಾದಿದ್ದು ಸಮಯವನ್ನು ಬೇರ್ಪಡಿಸಿಕೊಂಡು ಅದನ್ನು ಹೊಂದಿ ಅದನ್ನು ನೆರವೇರಿಸುವಂಥ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಸ್ಪಷ್ಟವಾಗಿ ತಿಳಿಸಿರುವಂತೆ ಯಜಮಾನನ ಮಾತಿಗೆ ಕಾಯುವವನು ಮಾನವನ್ನು ಅನುಭವಿಸುವನು. ನಮ್ಮ ಜೀವಿತಗಳಲ್ಲಿ ಅಪ್ಪ ನಿನ್ನ ಮಾತುಗಳಿಗೆ ಕಾದಿದ್ದು ನಿನ್ನ ಆಗ್ರಹವನ್ನು ಅರಿತು ನೀನು ಬಯಸುವಂಥ ಕಾರ್ಯವನ್ನು ನೆರವೇರಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಮ್ಮ ಆಗ್ರಹಗಳಲ್ಲ, ನಮ್ಮ ಯೋಚನೆಗಳಲ್ಲ, ನಮ್ಮ ಕಲ್ಪನೆಗಳಲ್ಲ, ಮನುಷ್ಯರನ್ನು ನೋಡಿ ನಾವು ಮಾಡುವಂಥದ್ದಲ್ಲ ಕರ್ತನೆ. ನಿನ್ನ ಆಗ್ರಹವನ್ನು ತಿಳಿದು ಅದನ್ನು ನೆರವೇರಿಸುವಂಥ ಕೃಪೆಯನ್ನು, ಬಲವನ್ನು ಅನುಗ್ರಹಿಸು. ನಿನ್ನ ಮುಂದೆ ಮೊಣಕಾಲಾಕಿ ಕಾದಿದ್ದು ಕರ್ತನೆ, ಬೇಡುವಂಥ ಸಮಯದಲ್ಲಿ ನೀನು ಮಾತನಾಡಪ್ಪ. ನಿನ್ನ ಹೃದಯದ ಆಗ್ರಹಗಳನ್ನು ತಿಳಿಸು ಕರ್ತನೆ. ನೀನು ಬಯಸುವಂಥ ಕಾರ್ಯಗಳನ್ನು ಬಹಿರಂಗಪಡಿಸು. ಅದನ್ನು ನೆರವೇರಿಸಕ್ಕೆ ಬೇಕಾದಂಥ ಸಾಮರ್ಥ್ಯವನ್ನು, ಬಲವನ್ನು ಅನುಗ್ರಹಿಸಿ ವಿಶೇಷ ಮಾರ್ಗಗಳನ್ನು ತೆರೆದುಕೊಟ್ಟು ನೀನು ಜೊತೆಗಾರನಾಗಿದ್ದು ಬಲಪಡಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಅದನ್ನೇ ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರ ಜೀವಿತವೂ ಕೂಡ ಈ ದಿವಸದಿಂದ ಅಪ್ಪ ಬದಲಾಗಲಿ. ನಿಂದೆಗೆ ಬದಲಾಗಿ ಎರಡರಷ್ಟು ಮಾನ ಉಂಟಾಗಲಿ, ಕೊರತೆಗಳು ನೀಗಿ ಆಶೀರ್ವಾದಗಳು ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಸಕಲ ಕಾರ್ಯದಲ್ಲೂ ಬಿಡುಗಡೆಯ ಪೂರ್ಣತೆಯನ್ನು ಅನುಭವಿಸಕ್ಕೆ ಸಹಾಯ ಮಾಡು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ರ ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.